ಬೆಂಬಲಿಸ್ತಾ ಹಳ್ಳಿ ಹಳ್ಳಿಗಳಿಂದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಬಂದಿದ್ದಾರೆ. ನಿಮಗೆಲ್ಲ ಕೂಡ ಭೀಮಾ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಬಂಧುಗಳೇ, ನಾನು ಅನಿವಾರ್ಯವಾಗಿ ಬಂದೆ. ನಮ್ಮ ಗುರುಗಳು ಕಾಶಣ್ಣವರು ನನಗೆ ಗುರು. ದಲಿತ ಚಳವಳಿನಲ್ಲಿ ಕಾಶಣ್ಣವರು ನನಗೆ ಗುರು. ನಾನು ಇದೇ ತಾಲೂಕಿನಲ್ಲಿ ಹುಟ್ಟಿ, ಇದೇ ತಾಲೂಕಿನಲ್ಲಿ ಬೆಳೆದು ಅನಿವಾರ್ಯ ಕಾರಣಗಳಿಂದ ಆಚೆ ಕಡೆ ಹೋಗಿದ್ದೀವಿ. ಆದ್ರೂ ಜನಪರವಾಗಿದ್ದೀವಿ ನಾವು. ದಯವಿಟ್ಟು ನಾವು ಹೇಳುವಂತ, ನಾವು ಮಾತಾಡುವಂತ ವಿಚಾರಗಳನ್ನ ನಿಮ್ಗೆ ಹರಿಕತೆಯಲ್ಲಿ ಸಿಗಲ್ಲ, ಏನು ಸಿನಿಮಾಗಳಲ್ಲಿ ಸಿಗಲ್ಲ, ಭಾಷಣಗಳಲ್ಲಿ ಸಿಗಲ್ಲ, ಸೀರಿಯಲ್ಗಳಲ್ಲಿ ಸಿಗಲ್ಲ, ವಿಡಿಯೋಗಳಲ್ಲಿ ಸಿಗಲ್ಲ, ವಾಟ್ಸಾಪ್ಗಳಲ್ಲಿ ಸಿಗಲ್ಲ, ಫೇಸ್ಬುಕ್ಗಳಲ್ಲಿ ಸಿಗಲ್ಲ. ಯಾಕಂತ ಹೇಳಿದ್ರೆ ನಾವು ನಿಮ್ಮಂತ ತಾಯಿ ತಂದೆಯವರ ಹೊಟ್ಟೆಯಲ್ಲಿ ಹುಟ್ಟಿ ಇವತ್ತು ನಿಮ್ಮ ಮುಂದ್ಗಡೆ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ನಿಮಗೆಲ್ಲ, ನಮ್ಮ ಜನಾಂಗಕ್ಕೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಒಂದು ಕಾಲದಲ್ಲಿ ನಿಮ್ಮ ತರಾನೇ ಕೂತ್ಕೊಂಡಿದ್ವಿ. ನಮಗ್ ಮನೆ ಇಲ್ಲ ಅಂತ ಕೂತ್ಕೊಂಡಿದ್ವಿ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಫೀಸ್ ಕಟ್ಟಕ್ಕಾಗಿಲ್ಲ ಅಂತ ಹೇಳಿ ಕೂತ್ಕೊಂಡಿದ್ವಿ. ನಮ್ಮ ಮನೆಗೆ ನೀರಿಲ್ಲ ಅಂತ ಕೂತ್ಕೊಂಡಿದ್ವಿ. ನಮ್ಮ ಮನೆಗೆ ಕರೆಂಟ್ ಇಲ್ಲ ಅಂತ ಕೂತ್ಕೊಂಡಿದ್ವಿ. ನಮಗೆ ಉಳುಮೆ ಮಾಡೋದಕ್ಕೆ 1 ಎಕರೆ ಭೂಮಿ ಇಲ್ಲ ಅಂತ ಕೂತ್ಕೊಂಡಿದ್ವಿ. ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡೋದಕ್ಕೆ ಹಾಸ್ಟೆಲ್ ಬೇಕು ಅಂತ ಕೂತ್ಕೊಂಡಿದ್ವಿ. ಈ ತರ ಅನೇಕ ಹೋರಾಟಗಳಿಂದ ಕೂತ್ಕೊಂಡು ನಿಮ್ ತರಾನೇ ಬೆಳೆದು ನಾವು ನಿಮ್ ಮುಂದ್ಗಡೆ ನಿಂತ್ಕೊಳ್ಳೋಕೆ ಅವಕಾಶ ಆಯ್ತು. ಅರ್ಥ ಆಯ್ತಾ ಬಂಧುಗಳೇ? ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಈ ದೇಶದಲ್ಲಿ ಬಡವರಿಗೆ ಯಾವ ರಾಜಕಾರಣಿ ಆಗ್ಲಿ, ಯಾವ IPS ಆಗ್ಲಿ, ಯಾವ IAS ಆಗ್ಲಿ, ಯಾವ ಪೊಲೀಸ್ ಇಲಾಖೆ ಆಗ್ಲಿ, 30 ಇಲಾಖೆಗಳಲ್ಲಿ ಯಾರು ಕೂಡ ನಿಮ್ಮ ಜೊತೆಗೆ ಸಿಗೋದಿಲ್ಲ. ನಿಮ್ಮ ಕಷ್ಟ ಸುಖವನ್ನು ನೋಡುವ ದಾಖಲೆ ಇಲ್ಲ. ಅವರು ಸಂವಿಧಾನ ಪರವಾಗಿ ಅಧಿಕಾರ ಹೊಂದಿಕೊಂಡು ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವರ ಆಸ್ತಿಗಳನ್ನು ಅಭಿವೃದ್ಧಿ ಮಾಡ್ಕೊಳ್ಳಕ್ಕೆ, ಅವ್ರ ಕಾರುಗಳು ತಕೊಳ್ಳಕ್ಕೆ, ಅವ್ರ ಗಾಡಿಗಳು ತಕೊಳ್ಳಕ್ಕೆ, ದೊಡ್ಡ ದೊಡ್ಡ ಟಿವಿಗಳು ಹಾಕೊಳ್ಳಕ್ಕೆ, ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಕೊಳ್ಳೋದಕ್ಕೆ ಅಧಿಕಾರವನ್ನು ಚಲಾವಣೆ ಮಾಡ್ಕೊತಾ ಇದ್ದಾರೆ. ಇವತ್ತು ನಮ್ಗೆ ಸ್ವತಂತ್ರ ಬಂದು 75 ವರ್ಷ ಆಗಿದೆ. ಒಬ್ಬ ಬಡವನನ್ನ ಒಂದು ಮನೆ ಬೇಕು ಅಂತ ಕೇಳೋದಕ್ಕೆ ಇಲ್ಲಿ ಬೀದಿನಲ್ಲಿ ಕೂತ್ಕೋಬೇಕಾ? ನಮ್ಗೆ ನೀರಿಲ್ಲ ಅಂತ ಕೇಳೋದಕ್ಕೆ ಒಂದು ಬೀದಿನಲ್ಲಿ ಕೂತ್ಕೋಬೇಕಾ? ನಾವು ಓಟ್ಗಳನ್ನು ಹಾಕುವುದೇ ನಾವು ಜಾಸ್ತಿ. ಜೊತೆಗೆ ಈ ದೇಶಕ್ಕೆ ಅನ್ನ ಕೊಡುವಂತ ಜನ ನಾವು. ಬೆಳಗ್ಗೆ ಎದ್ರೆ ನಮ್ಗೆ ಬೇರೆ ಡ್ಯೂಟಿಗಳಿಲ್ಲ, ಬೇರೆ ಉದ್ಯೋಗಗಳಿಲ್ಲ. ಯಾವ ರೈತನ ಕರೀತಾನೋ ಕೂಲಿಗೆ, ಯಾವ ಶ್ರೀಮಂತನ ಕರೀತಾನೋ ಕೂಲಿಗೆ, ಏನ್ ಕೆಲಸಕ್ಕೆ ಕರೀತಾನೋ ಕೂಲಿಗೆ ಅಂತ ನಾವು ಬೀದಿ ಬೀದಿನ ನೋಡ್ತಾ ಇರ್ತೀವಿ. ಅಕ್ಕಪಕ್ಕ ಮನೆಗಳನ್ನ ಅವ್ರು ಕೇಳ್ತೀವಿ, ಇವತ್ತು ಏನಮ್ಮ, ಇವತ್ತು ಯಾರು ಕರೆದಿದ್ದಾರೆ, ಎಲ್ಲಿ ಹೋಗ್ತೀಯಾ, ನಾನು ಬರ್ಬೋದಾ ಅಂತ ಕೇಳ್ತೀವಿ. ಯಾವ ಮಟ್ಟದಲ್ಲಿದೆ ಈ ಸ್ವತಂತ್ರ ಅನ್ನೋದನ್ನ ದಯವಿಟ್ಟು ಅಕ್ಕ ತಂಗಿಯರು ಅರ್ಥ ಮಾಡ್ಕೊಳ್ಳಿ. ನಮಗಿನ್ನ ಸ್ವತಂತ್ರ ಬಂದಿಲ್ಲ. ನಿಮ್ಗೆ ಸ್ವತಂತ್ರ ಬರೋದು ನೀವು ಯಾವತ್ತು ಹೋರಾಟಗಳಿಗೆ ಸಿದ್ಧರಾಗ್ತೀರೋ, ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕೆ ನೀವು ಬೀದಿಗಿಳೀತೀರೋ, ಆವತ್ತೇ ನಿಮ್ಗೆ ನಿಜವಾದಂತ ಸ್ವತಂತ್ರ ಸಿಗೋದು. ಇವತ್ತು ಅರ್ಥ ಮಾಡ್ಕೊಳ್ಳಿ, ಯಾಕೆ ಬಂದಿದ್ದೀರಿ ನೀವು? ನಿಮ್ಗೆ ಬೇರೆಯವ್ರ ತರ ಎಲ್ಲ ಆಸ್ತಿ ಪಾಸ್ತಿಗಳಿದ್ದಿದ್ರೆ, ನಿಮಗ್ ಬೇರೆಯವ್ರ ತರ ನೀವು ಬದುಕೋದಕ್ಕೆ ಅವಕಾಶ ಇದ್ದಿದ್ರೆ, ನಿಮ್ಗೆ ಒಳ್ಳೆ ಮನೆ ಇದ್ದಿದ್ರೆ, ಒಳ್ಳೆ ಮಗ ಹುಟ್ಟಿ ಅವನಿಗೆ ಒಂದ್ 2 ಎಕರೆ ಭೂಮಿ ಇದ್ದಿದ್ರೆ, ಒಳ್ಳೆ ಮಗ ಹುಟ್ಟಿ ಅವನಿಗೊಂದು ಉದ್ಯೋಗ ಇದ್ದಿದ್ರೆ, ಅಥವಾ ನಿಮ್ಗೆ ಮನೆಗಳಲ್ಲಿ ಕೊರತೆ ಇಲ್ದಿರ ಇದ್ದಿದ್ರೆ ಇಲ್ಲಿಗೆ ಏನಕ್ಕೆ ಬರ್ತಾ ಇದ್ದಿದ್ರಿ ನೀವು? ಬರ್ತಾ ಇದ್ರಾ? ಆ ಕೊರತೆ ಇನ್ನ 75 ವರ್ಷ ಸ್ವತಂತ್ರದಲ್ಲಿ ನಮಗಿದೆ. ಯಾವ ಜಾತಿಯವರೇ ಆಗ್ಲಿ, ಯಾವ ವರ್ಗದವರೇ ಆಗ್ಲಿ, ಯಾವ ಭೂಮಾಲೀಕನೇ ಆಗ್ಲಿ, ಯಾವ ಶ್ರೀಮಂತನೇ ಆಗ್ಲಿ, ಯಾವ ಸಾಹುಕಾರನೇ ಆಗ್ಲಿ, ಯಾವ ರಾಜಕಾರಣಿ ಆಗ್ಲಿ, ಈ ತರ ಬಂದು ಬೀದಿಗಳಲ್ಲಿ ಹೆಣ್ಣು ಮಕ್ಕಳನ್ನ, ಹೆಂಗಸರನ್ನ, ಕೂಲಿಯವ್ರನ್ನ, ಅಣ್ಣ ತಮ್ಮಂದ್ರನ್ನ ಹಾಕೊಂಡು ನ್ಯಾಯ ಬೇಕು ಅಂತ ಕೇಳುವ ಚರಿತ್ರೆಯನ್ನು ನೀವು ನೋಡಿದ್ದೀರಾ? ನೋಡಿಲ್ಲ ಅಲ್ಲ, ಸತ್ಯನೇ ತಾನೆ. ಎಲೆ ಅಡಿಕೆ ಕೇಳ್ಕೊಂಡು ತಿನ್ನುವ ಪರಿಸ್ಥಿತಿ ನಮ್ಗಿದೆ ಇವತ್ತು. ದೊಡ್ಡ ದೊಡ್ಡ ಶ್ರೀಮಂತರಿಗೆ ಸ್ಟಾರ್ ಹೋಟ್ಲ್ಗಳಲ್ಲಿ ತಿನ್ನುವಾಗ ಇದು ಸರಿ ಇಲ್ಲ ಅಂತ ಹೇಳಿ ಅರ್ಧ ಅನ್ನ ಬಿಟ್ಟು ಬಿಡ್ತಾರೆ. ಒಂದು ಊಟಕ್ಕೆ 2000 ರೂಪಾಯಿ ಕೊಡ್ತಾರೆ. ಇನ್ನೊಬ್ಬ ವಿಡಿಯೋನಲ್ಲಿ ಒಬ್ಬ ಮಹಾನುಭಾವ ಹೇಳ್ತಾ ಇದ್ದ, ನಾನು ಊಟಕ್ಕೆ ಅಂತೇಳಿ ವಿದೇಶಗಳಲ್ಲಿ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ. ನಾವು ಸಾಂಬಾರ್ ನಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಪಕ್ಕದ ಮನೆಗೆ ಎತ್ಕೊಂಡು ಹೋಗ್ತೀವಿ, ಏನೋ ಒಂದು ಗಿಣ್ಣೆನೋ ಪಾಡೋ ಪರದೇಶ ಸಾಂಬಾರ್ ಇದ್ರೆ ಸ್ವಲ್ಪ ಹಾಕಿ. ಆ ಮಟ್ಟದಲ್ಲಿ ಇದ್ದೀವಿ ನಾವೆಂತವ್ರಿಗೆ ಓಟ್ ಹಾಕ್ತಾ ಇದ್ದೀವಿ? ದೊಡ್ಡ ದೊಡ್ಡ ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಲ್ಯಾಂಡ್ ಮಾಫಿಗಳಿಗೆ, ನೀವು ಆ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಓಟ್ ಹಾಕ್ತಾ ಇದ್ದೀವಿ. ಈ ಮುಳಬಾಗಲ್ ತಾಲೂಕಿನಲ್ಲಿ ಯಾರು ಪ್ರಜ್ಞಾವಂತರಿಲ್ಲ ಅಂತ ಈ ಜನ ತಿಳ್ಕೊಂಡಿದ್ದಾರೆ. ಈ ಮುಳಬಾಗಲ್ ತಾಲೂಕಿನಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತವ್ರು ಯಾರು ಇಲ್ಲ ಅಂತ ತಿಳ್ಕೊಂಡು ವಲಸೆ ಬಂದವರಿಗೆ ಓಟ್ ಹಾಕಿ MLAಗಳನ್ನು ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ನಮ್ಮ ತಾಲೂಕಿನ ಪರಿಸ್ಥಿತಿ ಯಾವ ಪರಿಸ್ಥಿತಿನಲ್ಲಿದೆ ಅಂತ. ಅವರು ಮಾತಾಡ್ತಾ ಇದ್ದಾರೆ, ನಿಮಗೆ ದುಡ್ಡು ಕೊಡ್ತಾ ಇದ್ದಾರೆ, ಬಿರಿಯಾನಿ ಪ್ಯಾಕೆಟ್ ಕೊಡ್ತಾರೆ, ನೀವು ಅವತ್ತು ಖುಷಿ ಪಡ್ತೀರಿ, ಓಟ್ ಹಾಕ್ತೀರಿ. ನೀವು ಓಟ್ ಹಾಕಿರುವಂತ ಜನ ಇವತ್ತು ಯಾವ ತರ ಐಸಾರಾಮಿ ಜೀವನ ಮಾಡ್ತಾ ಇದ್ದಾರೆ. ನೀವ್ಯಾಕೆ ಇಷ್ಟು ಬಡತನವಾಗಿ ಇಲ್ಲಿ ಕೂತಿದ್ದೀರಿ? ಅರ್ಥ ಮಾಡ್ಕೋಬೇಕು ನೀವು. ಅವ್ರಿಗೆ 5 ವರ್ಷದಲ್ಲಿ ಕೋಟ್ಯಾನು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ. ನೀವು 50 ವರ್ಷ ಆದ್ರೂ ಕೂಡ ಯೋಗ್ಯತೆ ಇರಲ್ಲ ಸರಿಯಾಗಿ ಮನೆ ಕಟ್ಕೊಳ್ಳಕ್ಕೆ, ಚಂಪೆ ಇರಲ್ಲ ಕುಡಿಯಕ್ಕೆ, ಒಳ್ಳೆ ನೀರ್ ಕುಡಿಯಕ್ಕೆ, ಯಾರಾದ್ರೂ ನೆಂಟರು ಬಂದ್ರೆ ತಟ್ಟೆ ಇರಲ್ಲ ಹಾಕಕ್ಕೆ. ಈ ಪರಿಸ್ಥಿತಿ ನಾವು ಇದ್ದೀವಿ. ಈ ಪ್ರಜಾಪ್ರಭುತ್ವ, ಈ ಸಂವಿಧಾನ ಯಾರ ಪರವಾಗಿದೆ ಅಂತ ನೀವು ಇವಾಗಾದ್ರೂ ಎಚ್ಚೆತ್ಕೊಳ್ಳಿ. ನೀವು ಒಬ್ಬೊಬ್ರು ಈ ವಿಚಾರಗಳನ್ನು ತಿಳ್ಕೊಂಡಂತ ನೀವು ದಲಿತ ಸಂಘ, ಈ ದೇಶದಲ್ಲಿ ದಲಿತ ಚಳವಳಿ ನಿಮಗೆ ಬಿಟ್ರೆ ಯಾವ ರಾಜಕೀಯ ಪಕ್ಷದಿಂದ ನಿಮಗೆ ಸಾಮಾಜಿಕ ನ್ಯಾಯ ಸಿಗೋದಿಲ್ಲ. ನಿಮಗೆ ಬಡವರಿಗೆ ನೇರವಾಗಿ ಹೋಗುವಂತದ್ದು ದಲಿತ ಸಂಘರ್ಷ ಸಮಿತಿ ಒಂದೇ ಒಂದು. ದಲಿತ ಸಂಘರ್ಷ ಸಮಿತಿ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಬೇಕಾದ್ರೆ ಬೇರೆ ಕಡೆ ಕಳ್ಸಿಬಿಡ್ತಾ ಇದ್ರು ಏನೋ ವಲಸೆ. ದಲಿತ ಸಂಘರ್ಷ ಸಮಿತಿ ತಾಯಿ ತರ ನಮ್ಮನ್ನ ಒಂದು ಏನು ಕೋಳಿ ಮಕ್ಕಳನ್ನ ಎತ್ತಿದ ಮೇಲೆ ಹೆಂಗೆ ರೆಕ್ಕೆಗಳ ಕೆಳಗಡೆ ಇಟ್ಕೊಳ್ಳುತ್ತೋ ಆ ತರ ಈ ಭೂಮಾಲೀಕರ ಪರವಾಗಿ, ಭೂಮಾಲೀಕರ ವಿರುದ್ಧವಾಗಿ, ಧನವಂತರ ವಿರುದ್ಧವಾಗಿ ನಮ್ಮನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಂತ ಸಂವಿಧಾನ ನಮ್ಮನ್ನು ಕಾಪಾಡ್ಕೊಡ್ತಾ ಇದೆ. ಹೌದಾ ಅಲ್ವಾ? ನೀವೇ ಆ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಬೇರೆ ಕಡೆ ಕಳ್ಸಿಬಿಡ್ತಾ ಇದ್ರು. ನೀವು ಅಸ್ಪೃಶ್ಯರು, ದಲಿತರು, ಇಲ್ಲಿ ನಿಮಗೆ ನೆಲೆ ಇಲ್ಲ, ನೀವು ಪಕ್ಕದ ರಾಜ್ಯಕ್ಕೆ ಹೋಗಿ ಅಥವಾ ಪಕ್ಕದ ವಿದೇಶಕ್ಕೆ ಹೋಗ್ಬಿಡಿ ಅಂತೇಳಿ ಕಳ್ಸಿಕೊಟ್ಬಿಡ್ತಾ ಇದ್ರು. ಅಂತ ಪರಿಸ್ಥಿತಿನಲ್ಲಿ ನಾವು ಈ ದೇಶದಲ್ಲಿ ಬದುಕ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ. ದಯವಿಟ್ಟು ಅಕ್ಕ ತಂಗಿಯರು ಇವತ್ತೇನು ಬಂದಿದ್ದೀರೋ ನಿಜವಾದಂತ ಬಡವರು ನೀವು, ನಿಜವಾದಂತ ನಿಮ್ಮ ಸ್ವಾಭಿಮಾನಿಗಳು ನೀವು. ದಯವಿಟ್ಟು ಹಳ್ಳಿಗಳಲ್ಲಿ ಅಂಬೇಡ್ಕರ್ ವಿಚಾರಗಳ ಬಗ್ಗೆ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟ್ರಿ, ಮನೆ ಮನೆಗೂ ಹೇಳ್ರಿ, ಅಕ್ಕ ಪಕ್ಕದಲ್ಲಿ ಹೇಳ್ರಿ. ನಿಮ್ಗೆ ಬಿಡುವಿದ್ದಾಗ ಒಂದ್ ಹಳ್ಳಿಗೆ ಹೋಗ್ರಿ, ಅಲ್ಲಿ ಕಾಫಿ ಕುಡಿಲಿ, ನೀರ್ ಕುಡಿಲಿ, ದಲಿತ ಸಂಘ ಕಟ್ಟಬೇಕು ಅಂತ ಹೇಳ್ರಿ. ಇಲ್ಲ ಅಂತ ಹೇಳಿದ್ರೆ ನೀವು ನಮ್ಗೆ ಉಳಿಗಾಲನೇ ಇಲ್ಲ. ಈ ದೇಶದಲ್ಲಿ ನಮ್ಗೆ ಬೇಕಾದ್ರೆ ಈಗಿರುವಂತ ಟೆಕ್ನಾಲಜಿನಲ್ಲಿ ಸಪರೇಟ್ ಆಗಿ ದಲಿತರಿಗೇನೆ ಒಂದು ಕಾಯಿಲೆಯನ್ನು ಸೃಷ್ಟಿ ಮಾಡ್ಬಿಡ್ತಾರೆ. ಕೊರೋನಾ ಸೃಷ್ಟಿ ಮಾಡಿದ್ರಲ್ಲ, ಆ ತರ ಕೊರೋನಾ ತರ ಒಂದು ಕಾಯಿಲೆಯಿಂದ ದಲಿತರಿಗೆ ಬರ್ಬೇಕು ಆ ಕಾಯಿಲೆ, ಬೇರೆ ಯಾರಿಗೂ ಬರಬಾರ್ದು. ಆ ತರ ಸೃಷ್ಟಿ ಮಾಡಿ ನಮ್ಗೆ ಬ್ಯಾಕ್ಟೀರಿಯಾಗಳನ್ನು ಬಿಟ್ಟು ಬಿಟ್ಟು ಸಾಯಿಸಾಕ್ತಾರೆ. ಯಾಕಂತ ಹೇಳಿದ್ರೆ ನಾವು ದಲಿತರು, ಅಸ್ಪೃಶ್ಯರು ಈ ದೇಶದಲ್ಲಿ ಬದುಕಂಗಿಲ್ಲ ಅಲ್ಲ, ಅದಕ್ಕೋಸ್ಕರ ಆ ಪರಿಸ್ಥಿತಿಗೆ ತರ್ತಾರೆ. ನಿಮ್ಮನ್ನು ಆವತ್ತೂ ಕಾಪಾಡೋದನ್ನ ಏನಂತ ಹೇಳಿದ್ರೆ ದಲಿತ ಸಂಘರ್ಷ ಸಮಿತಿ ಮಾತ್ರನೇ ಕಾಪಾಡೋದು. ನೀವು ಆವತ್ತು ಬೀದಿಗಿಳಿದು ನಿಮ್ಮ ಆರೋಗ್ಯಕ್ಕಾಗಿ ಹೋರಾಟ ಮಾಡೋದು ಅಂತ ಹೇಳಿದ್ರೆ ದಲಿತ ಸಂಘರ್ಷ ಸಮಿತಿ ಮಾತ್ರನೇ. ಅಂಬೇಡ್ಕರ್ ಸಂವಿಧಾನ ಎಲ್ಲಿವರೆಗೂ ಇರುತ್ತೋ ಈ ದೇಶದಲ್ಲಿ ನಿಮ್ಮನ್ನು ಯಾರು ಮುಟ್ಟೋದಕ್ಕೆ ಬರೋದಿಲ್ಲ. ಧೈರ್ಯ ಅಂತ ಅಂದ್ಕೊಳ್ಳಿ, ದಲಿತ ಸಂಘರ್ಷ ಸಮಿತಿಯನ್ನು ನಂಬ್ಕೊಳ್ಳಿ, ಭುಜಕ್ಕೆ ಭುಜ ಕೊಟ್ಕೊಳ್ಳಿ, ಕೈ ಮೇಲೆ ಕೆತ್ತಿ ಜೈ ಭೀಮ್ ಅಂತ ಹೇಳಿ ಯಾವುದೇ ಕಚೇರಿಗೆ ಹೋದ್ರು, ಯಾವುದೇ ಸ್ಟೇಷನ್ಗೆ ಹೋದ್ರು, ಯಾವುದೇ ರಾಜಕಾರಣಿ ಹತ್ರ ಹೋದ್ರು ಅಂಬೇಡ್ಕರ್ ವಿಚಾರವನ್ನು ಹೇಳಿ, ಅಲ್ಲೇ ಸೃಷ್ಟಿಯಾಗುತ್ತೆ ನಿಮ್ಗೆ ನ್ಯಾಯ. ಎಲ್ಲಿ ಸೃಷ್ಟಿ ಆಗುತ್ತೆ? ಅಂಬೇಡ್ಕರ್ ವಿಚಾರವನ್ನು ನೀವು ಎತ್ಕೊಂಡು ಹೋದಾಗ ಅಲ್ಲೇ ಸೃಷ್ಟಿಯಾಗುತ್ತೆ. ಎಷ್ಟೋ ಜನ ಮಹನೀಯರು ಇವತ್ತು ಮಹಾನುಭಾವರು ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೊಂಡು IAS, IPS, DCಗಳು, ACಗಳು, MPಗಳು, MLAಗಳು, ಮಂತ್ರಿಗಳು ಆಗಿ ದಲಿತರ ಬಗ್ಗೆ ಕಾಳಜಿ ಇಲ್ದಿರ, ದಲಿತರನ್ನ ನೋಡಕ್ಕೆ ಕಣ್ಣಿಲ್ದಿರ ಇಲ್ಲ ಜನಕ್ಕೆ. ನಮ್ಮ ಕಷ್ಟ ಸುಖ ನೋಡ್ತಾ ಇಲ್ಲ. ಅವರು ನಿಜವಾದಂತ ದಲಿತರೇ ಆಗಿದ್ದಿದ್ರೆ ಪ್ರತಿಯೊಂದು ವರ್ಷಕ್ಕೂ ನಾಲ್ಕು ಹಳ್ಳಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಹಳ್ಳಿನಲ್ಲಿರುವಂತಹ ದಲಿತರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಇದ್ರು. ಇಲ್ಲ, ಅವ್ರಿಗೆ ಕಾಳಜಿ ಇಲ್ಲ. ಹಾಗಾಗಿನೇ ನಾವಿವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ವಿ ನಾವು ನ್ಯಾಯಕ್ಕೋಸ್ಕರ. ಅವರು ತಲೆ ತಗ್ಗಿಸಬೇಕು. ನಮ್ಮ ದಲಿತರು ಇವತ್ತು ನ್ಯಾಯ ಕೇಳ್ತಾ ಇದ್ದಾರಲ್ಲ ಅಂತ ಹೇಳಿದ್ರೆ, ಏನು ನಿಮ್ಮನ್ನು ಓಟನ್ನು ತಗೊಂಡೋಗಿ ಪಾರ್ಲಿಮೆಂಟ್ ನಲ್ಲಿ, ಅಸೆಂಬ್ಲಿನಲ್ಲಿ ಇದ್ದಾರಲ್ಲ, ಅಲ್ಲಿ ಅವ್ರ ತಲೆ ತಗ್ಗಿಸ್ಬೇಕಮ್ಮ. ನೀವು ಅಂತವ್ರಿಗೆ ಓಟ್ ಹಾಕ್ತಾ ಇದ್ದೀರಿ, ದಯವಿಟ್ಟು ಒಳ್ಳೆಯವ್ರಿಗೆ ಓಟ್ ಹಾಕಿ. ಈ ಕಾಶಣ್ಣವರು 40 ವರ್ಷಗಳಿಂದ ಇದೇ ತಾಲೂಕಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. 366 ಹಳ್ಳಿಗಳನ್ನು ಸುತ್ತಿದ್ದಾರೆ. ಇವ್ರಿಗೆ MLA ಆಗೋದಕ್ಕೆ ಅರ್ಹತೆ ಇಲ್ವಾ? ಯಾಕಂದ್ರೆ ಅರ್ಹತೆ ಇಲ್ಲ. ಯಾಕಂದ್ರೆ ಬಿರಿಯಾನಿ ಕೊಡೋದಕ್ಕೆ ಅರ್ಹತೆ ಇಲ್ಲ, ದುಡ್ಡು ಕೊಡೋದಕ್ಕೆ ಅರ್ಹತೆ ಇಲ್ಲ. ನಿಮ್ಮಂತ ಬಡವರನ್ನ ಕರೆಸ್ಕೊಂಡು ಬಂದು ಇಲ್ಲಿ ಆಫೀಸ್ ಮುಂದ್ಗಡೆ ಕೂತ್ಕೊಂಡು ನಿಮ್ಗಾಗಿ ಒಂದು ದಿನ ಎಲ್ಲ ಕಳೆದು ಹೋರಾಟ ಮಾಡುವಂತ ಅರ್ಹತೆ ನಾಯಕನಿಗಿದೆ. ಇಂಥ ನಾಯಕರು ಎಲ್ಲಾದ್ರೂ ಸಿಗ್ತಾರಾ? ಸಿಗಲ್ಲ. ಇಂಥ ನಾಯಕರನ್ನ ನೀವು ಆಯ್ಕೆ ಮಾಡ್ಕೋಬೇಕು, ನ್ಯಾಯ ತಕೋಬೇಕು. ಯಾಕಂದ್ರೆ ನಮ್ಗೆ ಗೊಜ್ಜು ರುಚಿ ಗೊತ್ತಿದೆ, ಖಾರದ ರುಚಿ ಗೊತ್ತಿದೆ, ತಂಗಳ ರುಚಿ ಗೊತ್ತಿದೆ, ಕೊಡ್ತಾಗಿರುವ ಅನ್ನದ ರುಚಿ ಗೊತ್ತಿದೆ. ಹಾಗಾಗಿ ನಾವು ನಮ್ಮ ಜನಾಂಗಕ್ಕೆ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ ಆಲೋಚನೆ ಮಾಡ್ತೀವಿ. ಅದೆಲ್ಲ ಏನು ಗೊತ್ತಿಲ್ಲದೆ ಇರೋರು ಮಲೇಷ್ಯಾಗ ಹೋಗ್ತಾರೆ, ಊಟ ಮಾಡ್ತಾರೆ, ಸಿಂಗಪೂರ್ಗೆ ಹೋಗ್ತಾರೆ, ಊಟ ಮಾಡ್ತಾರೆ, ಇನ್ನೊಂದು ವಿದೇಶಕ್ಕೆ ಹೋಗ್ತಾರೆ, ಊಟಕ್ಕೆ ಹೋಗ್ತಾರೆ. ಬಡವರ ಕಷ್ಟನ ಅರ್ಥ ಮಾಡಿಕೊಂಡು ಪ್ರಜಾಪ್ರಭುತ್ವದಲ್ಲಿ ಬಡವರಿಗೆ ಸಹಾಯ ಮಾಡುವಂತ ವ್ಯಕ್ತಿ ಆರಿಸ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಮ್ಮ? ಅದಕ್ಕೆ ದಯವಿಟ್ಟು ಇಂಥ ಚಳುವಳಿಗೆ ಕೈ ಜೋಡಿಸಿ ದಲಿತ ಸಂಘರ್ಷ ಸಮಿತಿಯನ್ನು.